ಮಹನೀಯರೇ, ಇವಾಗ ಸುಮಾರು ಇಪ್ಪತ್ತ ಒಂದರಷ್ಟು ಮಹಿಳೆಯರಿಗೆ, ಹೆಣ್ಮಕ್ಕಳಿಗೆ ಸನದು ದಾನವನ್ನ ಮಾಡಲಾಗಿದೆ. ನಾವು ಮಹಿಳೆಯರಿಗೆ ಯಾವ ರೀತಿಯ ಸ್ಥಾನವನ್ನ ಕೊಡುತ್ತೇವೆ, ಯಾವ ರೀತಿಯಲ್ಲಿ ಅವರನ್ನ ಪರಿಗಣಿಸುತ್ತೇವೆ ಅನ್ನೋದನ್ನು ಕೂಡ ಸಾಮಾಜಿಕವಾಗಿ ಚರ್ಚಿಸಲ್ಪಡುತ್ತದೆ. ಆದರೆ ಇಸ್ಲಾಮಿನ ಆ ಒಂದು ಅದ್ಭುತವಾಗಿರುವಂತಹ ನೆಲೆಯನ್ನ ನಾವು ಸಂಪೂರ್ಣವಾಗಿ ಮನದಟ್ಟು ಮಾಡಿದರೆ, ಸ್ತ್ರೀ ಅನ್ನುವಂತಹ ವರ್ಗ, ಆ ವರ್ಗಕ್ಕಾಗಿ ಇಸ್ಲಾಂ ಕೊಟ್ಟಿರುವಂತಹ ಸ್ಥಾನಮಾನ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಆ ಮಹನೀಯವಾದ ಸಂದೇಶದ ಆರಂಭ, ವಇದಾ ಬುಶ್ರಾ ಅಹದುಹುಂ ಬಿಲ್ ಉನ್ಸಾ ವಲ್ಲ ವಜೂಹು ಮುಸ್ವದ್ದ. ಹೆಣ್ಣು ಅಂತ, ಹೆಣ್ಣು ಮಗು ಅಂತ ಕೇಳಿದಾಗ ಆಕ್ರೋಶ ಪಡುವಂತಹ ಒಂದು ಸಮಾಜದ ಮಧ್ಯೆ ಆ ಹೆಣ್ಣಿಗೆ ಬೆಲೆ ಇದೆ, ನೆಲೆ ಇದೆ, ಬದುಕುವ ಹಕ್ಕಿದೆ ಅಂತ ತೋರಿಕೊಟ್ಟದ್ದು ಪವಿತ್ರ ಕುರ್ಆನ್, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಾಗಿದ್ದಾರೆ. ಆ ಸಂದೇಶ ಇಕ್ರ ಓದು ಅನ್ನುವ ಮೂಲಕವಾಗಿತ್ತು. ಆ ಓದು ಅನ್ನುವ ಆ ಇಕ್ರೈನ ಸಂದೇಶ ಸಿಕ್ಕಿದಂತಹ ಪ್ರವಾದಿಯವರಿಗೆ ಧೈರ್ಯ ತುಂಬಿದ್ದು ಹಜರತ್ ಖದೀಜಾ ಬೀಬಿ ರದಿಯಲ್ಲಾಹು ತಆಲಾ ಅನ್ಹಾ ಆಗಿದ್ದರು. ಓ ಪ್ರವಾದಿಯವರೇ, ಹೆದರಬೇಡಿ, ಸಮಾಜದ ಎಲ್ಲ ಅನಿಷ್ಟಗಳ ವಿರುದ್ಧ, ಅಧಾರ್ಮಿಕತೆಯ ವಿರುದ್ಧ, ಅರಾಜಕತೆಯ ವಿರುದ್ಧ ಸೆಟೆದು ನಿಲ್ಲಬೇಕು, ಧಾರ್ಮಿಕತೆಯನ್ನ ತುಂಬಬೇಕು ಅಂತ ಧೈರ್ಯ ಕೊಟ್ಟದ್ದು. ಲಾ ಯುಖ್ಜೀಕಲ್ಲಾ, ಅಲ್ಲಾಹನು ನಿಮ್ಮನ್ನು ಯಾವತ್ತೂ ಕೂಡ ನಿಮ್ಮನ್ನು ಸೋಲಿಸುವುದಿಲ್ಲ ಅನ್ನುವ ಆ ಧೈರ್ಯ ಕೊಟ್ಟದ್ದು ಹಜರತ್ ಖದೀಜಾ ಬೀಬಿ ರಲಿಯಲ್ಲಾಹು ತಆಲಾ ಅನ್ಹಾ ಆಗಿದ್ದರು. ಇನ್ನು ಇಸ್ಲಾಮಿನ ಆಧಾರ ಸ್ತಂಭಗಳಲ್ಲಿ ಹದೀಸ್ ಅನ್ನುವುದು ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ವಿಚಾರ, ಆಧಾರ ಅದು ಇಸ್ಲಾಮಿನ. ಶೈಕ್ಷಣಿಕ ಕ್ರಾಂತಿಯಲ್ಲಿ ಅಗಾಧವಾದಂತಹ ಶಿಕ್ಷಣವನ್ನ ಕೊಟ್ಟಂತಹ, ಆಧಾರವನ್ನ ಕೊಟ್ಟಂತಹ ಮಹದಿ ಆಯಿಷಾ ಬೀಬಿ ರಲಿಯಲ್ಲಾಹು ತಆಲಾ ಅನ್ಹಾ. ಸಹಾಬಿ ವರಿಯರೆಲ್ಲರೂ ಕೂಡ ಹದೀಸಿನ ಬಗ್ಗೆ ಚರ್ಚೆ ಮಾಡುವುದಕ್ಕೋಸ್ಕರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರಿಯ ಪತ್ನಿಯಾದ ಆಯಿಷಾ ರದಿಯಲ್ಲಾಹು ತಆಲಾ ಅನ್ಹಾ ಅವರೊಂದಿಗೆ ಚರ್ಚೆ ನಡೆಸ್ತಾ ಇದ್ರು. ಇಸ್ಲಾಮಿನ ಮೂರರಲ್ಲಿ ಒಂದು ಭಾಗ ಇಲ್ಮನ್ನು, ಅರಿವನ್ನು ಹಜರತ್ ಬೀವಿ ಆಯಿಷಾ ಬೀಬಿ ರದಿಯಲ್ಲಾಹು ತಆಲಾ ಅನ್ಹಾರಿಂದ ಇಸ್ಲಾಂ ಪಡೆದಿದೆ ಅಂತ ಇಮಾಮರು ಉಲ್ಲೇಖಿಸುತ್ತಾರೆ. ಇನ್ನು ಇವಾಗ ಸನದುದಾನ ನಡೀತಾ ಇದೆಯಲ್ಲ, ಘಟಿಕೋತ್ಸವ ಕಾರ್ಯಕ್ರಮ ಇವಾಗ ನಡೆಯಿತು. ಮಹನೀಯರಾದ ಬಳ್ಳೂರು ಉಸ್ತಾದರು ಅದನ್ನ ನಿರ್ವಹಿಸಿದರು. ಸನದುದಾನ ಭಾಷಣವನ್ನ ಮಹನೀಯರಾದ ನಮ್ಮ ಫೈಜಿ ಉಸ್ತಾದರು ನಡೆಸಿದರು, ಉಸ್ಮಾನ್ ಫೈಜಿ ಉಸ್ತಾದರು.
ಈ ಜಗತ್ತಿನಲ್ಲಿ ಪ್ರಥಮವಾಗಿ ಸ್ಥಾಪಿಸಲ್ಪಟ್ಟ ಎರಡು ಯೂನಿವರ್ಸಿಟಿಗಳು, ಅದು ಒಂಬೈನೂರ ಎಪ್ಪತ್ತರಲ್ಲಿ ಅಲ್ ಹಜರ್ ಕೈರೋ ಯೂನಿವರ್ಸಿಟಿ, ಅದೇ ರೀತಿ ಸ್ಪೈನ್ನಲ್ಲಿ ಕೊರ್ಡೋವಾ ಯೂನಿವರ್ಸಿಟಿ. ಆದರೆ ಈ ಜಗತ್ತಿನಲ್ಲಿ ಪ್ರಥಮ ಸನದುದಾನ ನಿರ್ವಹಿಸಿದಂತಹ ಒಂದು ಕಾಲೇಜ್ ಇದ್ದರೆ, ವಿದ್ಯಾಸಂಸ್ಥೆ ಇದ್ದರೆ ಅದು ಮೊರೊಕ್ಕೋದಲ್ಲಿ ಸ್ಥಾಪಿತವಾದಂತಹ ಫಾತಿಮಾ ಅಲ್ ಫಿಹ್ರಿ ಅನ್ನುವಂತಹ ಮಹಿಳೆಯು ಕಟ್ಟಿದಂತಹ ಸಂಸ್ಥೆಯಾಗಿದೆ ಅನ್ನುವುದು ಮುಸಲ್ಮಾನರು ಅಭಿಮಾನದಿಂದ ನಾವು ನೆನಪಿಸಿಕೊಳ್ಳಬೇಕು. ಅದನ್ನು ಸನದುದಾನ ಇಜಾಜ ಕಾರ್ಯಕ್ರಮವನ್ನು ಪ್ರಥಮವಾಗಿ ನಿರ್ವಹಿಸಿದ್ದು ಮುಸ್ಲಿಂ ಮಹಿಳೆ ಆಗಿದ್ದರು. ಇಲ್ಲಿ ಇಸ್ಲಾಮಿನ ಪ್ರತಿಯೊಂದು ಬೆಳವಣಿಗೆಯಲ್ಲಿ, ಧಾರ್ಮಿಕ ಕ್ರಾಂತಿಯಲ್ಲಿ, ಶೈಕ್ಷಣಿಕ ಕ್ರಾಂತಿಯಲ್ಲಿ ಮಹಿಳೆಯರ ಪಾಲು ಅತಿ ದೊಡ್ಡದಾಗಿ ಇದೆ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬೇಕು. ಇಮಾಮ್ ಶಾಫಿ ರಲಿಯಲ್ಲಾಹು ಅನ್ಹು ಅವರ ಬಗ್ಗೆ ಯಮ್ಲವು ತಿಬಾಕಲ್ ಅರ್ಲಿ ಇಲ್ಮ, ಇಡೀ ಜಗತ್ತಿನಲ್ಲಿ ಇಲ್ಮನ್ನು ತುಂಬಿದವರು. ಆದರೆ ಇಮಾಮ್ ಶಾಫಿ ರಲಿಯಲ್ಲಾಹು ತಾಲಾ ಅನ್ಹುರವರು ಪ್ರಾರ್ಥನೆಗಾಗಿ, ಬೇರೆ ಬೇರೆ ವಿಚಾರಗಳಿಗಾಗಿ ಜನರನ್ನ ಕಳುಹಿಸಿಕೊಡ್ತಾ ಇದ್ದದ್ದು ಅಲ್ಲಿ ನಫೀಸತುಲ್ ಮಿಸ್ರಿಯಾ ಅನ್ನುವಂತಹ ಮಹದಿ ಅವರ ಹತ್ತಿರವಾಗಿತ್ತು ಅನ್ನುವುದಾಗಿದೆ. ಇಮಾಮ್ ಶಾಫಿ ರಲಿಯಲ್ಲಾಹು ತಾಲಾ ಅನ್ನು ಹೇಳ್ತಾರೆ, ಅಲ್ ಬನೂ ನಿಅಮುನ್, ಗಂಡು ಮಕ್ಕಳು ಅದು ಅನುಗ್ರಹವಾಗಿದೆ. ಅಲ್ಮಾಲು ವಲ್ ಬನೂನ ಝೀನತುಲ್ ಹಯಾತಿ ದುನ್ಯಾ, ಅನುಗ್ರಹವಾದರೆ ಆ ಅನುಗ್ರಹದ ಲೆಕ್ಕಾಚಾರವನ್ನ, ಲೆಕ್ಕವನ್ನ ಅಲ್ಲಾಹನಿಗೆ ನಾವು ಶುಕ್ರನ ರೀತಿಯಲ್ಲಿ, ಕೃತಜ್ಞತೆಯ ರೀತಿಯಲ್ಲಿ ಸಲ್ಲಿಸಬೇಕಾಗುತ್ತದೆ. ಅದರ ಬಗ್ಗೆ ಪ್ರಶ್ನೆ ಅಲ್ಲಾಹನ ಮುಂದೆ ಬರುತ್ತದೆ. ನಾವು ನಮ್ಮ ಗಂಡು ಮಕ್ಕಳಿಂದ ನಾವೇನ್ ಮಾಡಿದ್ದೇನೆ ಅನ್ನುವಂತಹ ಉತ್ತರವನ್ನ ಅಲ್ಲಾಹನಿಗೆ ಕೊಡಬೇಕು. ಆದರೆ ಇಮಾಮ್ ಶಾಫಿ ರಲಿಯಲ್ಲಾಹು ತಆಲಾ ಹೇಳ್ತಾರೆ, ಅಲ್ ಬನಾತು ಹಸನಾತುನ್, ಹೆಣ್ಮಕ್ಕಳು ಅನ್ನೋದು ಅನುಗ್ರಹ ಮಾತ್ರ ಅಲ್ಲ, ಅವರು ಸತ್ಕರ್ಮ ಆಗಿದೆ. ಹೆಣ್ಮಕ್ಕಳನ್ನ ನಾವು ಬೆಳೆಸುವುದು, ಅವರನ್ನ ಸಾಕುವುದು. ಎರಡು ಹೆಣ್ಮಕ್ಕಳನ್ನ ಸಾಕಿದರೆ ಅವರಿಗೆ ಸ್ವರ್ಗ ತೆರೆಯಲ್ಪಡುತ್ತದೆ. ಹೆಣ್ಮಕ್ಕಳನ್ನ ಸಾಕಿದವರಿಗೆ, ಸಲಹಿದವರಿಗೆ ಅವರಿಗೆ ಸ್ವರ್ಗದ ಬಾಗಿಲು ತೆರೆಯಲ್ಪಡುತ್ತದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಎರಡನೆಯದು, ಮಡದಿಯಾಗಿ ಗಂಡನ ಆ ಪಾತ್ರವನ್ನ ಸರಿಯಾಗಿ ನಿರ್ವಹಿಸಿದ್ದೇ ಆದರೆ, ಆ ಗೌರವವನ್ನ ಉಳಿಸಿದ್ದೇ ಆದರೆ ಆ ಹೆಣ್ಣಿಗೆ ಸ್ವರ್ಗ ಬಾಗಿಲು ತೆರೆಯಲ್ಪಡುತ್ತದೆ. ಇನ್ನು ಬೆಳೆದು ಮಕ್ಕಳನ್ನ ಸಾಕಿ ಆ ತಾಯಿಯಾಗಿದ್ದಾಗ ಸ್ವರ್ಗವೇ ಕಾಲ ಬುಡದಲ್ಲಿ ಬಂದು ನಿಲ್ಲುತ್ತದೆ. ಇದು ಇಸ್ಲಾಮಿನ ವಿಶ್ಲೇಷಣೆ, ಇಸ್ಲಾಮಿನ ವೀಕ್ಷಣೆಯಾಗಿದೆ. ಆದ್ದರಿಂದ ಹೆಣ್ಣಿಗೆ ಮಹತ್ತರವಾದಂತಹ ಸ್ಥಾನವನ್ನು ಇಸ್ಲಾಂ ನೀಡಿದೆ ಅನ್ನೋದಾಗಿದೆ. ಮಹನೀಯರೇ, ನನಗೆ ಹೇಳಲಿಕ್ಕಿರುವುದು, ಇವತ್ತು ಕುಟುಂಬವನ್ನ ಪಾಲಿಸಬೇಕಾದದ್ದು ಒಂದು ಹೆಣ್ಣು. ಯಾವ ರೀತಿ ಅಲ್ ಮರ್ಅತು ಫೀ ಬೈತಿ ಝೌಜಿಹಾ. ಆದ್ದರಿಂದ ಮನೆಯನ್ನು ನಿರ್ವಹಿಸುವುದು ಅಂದರೆ ಅಲ್ಲಿರುವ ಮಕ್ಕಳನ್ನು ಚೆನ್ನಾಗಿ ಸಂಸ್ಕಾರವಿರುವ ಮಕ್ಕಳಾಗಿ ಉಳಿಸಿಕೊಳ್ಳಬೇಕಾದ ಕರ್ತವ್ಯ ಅದು ಹೆಣ್ಣಿನ ಕರ್ತವ್ಯ ಆಗಿದೆ ಅನ್ನುವುದನ್ನು ಕೂಡ ನಾವಿಲ್ಲಿ ಮನವರಿಕೆ ಮಾಡಬೇಕಾಗಿದೆ. ಆದ್ದರಿಂದ ಈ ಸಮಾಜವನ್ನು ಉದ್ಧರಿಸುವ ದೊಡ್ಡ ಜವಾಬ್ದಾರಿ ಹೆಣ್ಮಕ್ಕಳಿಗೆ ಇದೆ. ಆದ್ದರಿಂದಲೇ ಈ ಹೆಣ್ಮಕ್ಕಳನ್ನ ಚೆನ್ನಾಗಿ ಅವರಿಗೆ ಧಾರ್ಮಿಕತೆಯನ್ನ ಕಲಿಸಿಕೊಟ್ಟು ಅವರಿಗೆ ಸನದುದಾನ ಕೊಡುವುದರ ಮೂಲ ಉದ್ದೇಶ ಪ್ರತಿ ಒಂದು ಮನೆಯಲ್ಲಿ ಆ ಮಹಿಳೆ ಪ್ರಬುದ್ಧೆಯಾಗಿ ಮಕ್ಕಳನ್ನ ಜ್ಞಾನ ಉಳ್ಳವರಾಗಿ, ಅರಿವುಳ್ಳವರಾಗಿ, ಸಂಸ್ಕಾರವುಳ್ಳವರಾಗಿ ಬೆಳೆಸಬೇಕೆಂಬ ಉದ್ದೇಶದಿಂದ ಮಾತ್ರ ಆಗಿದೆ. ಆದ್ದರಿಂದ ಇಲ್ಲಿ ನಾವು ಕೌಟುಂಬಿಕ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ, ಡಿವೋರ್ಸ್ ಜಾಸ್ತಿ ಆಗ್ತಾ ಇದೆ. ಇವಾಗ ಹೆಣ್ಮಕ್ಕಳು ಅಂದ್ರೆ ಅವರಿಗೆ ಒಂದು ಮನೋಸ್ಥಿತಿ ಬದಲಾಗ್ತಾ ಇದೆ. ಅದೇನೆಂದರೆ ಮದುವೆ ಆಗಿದೆ ಅಂದ್ರೆ ಆ ಗಂಡನನ್ನು ಕರ್ಕೊಂಡು ಬೇರೆ ಎಲ್ಲಿಗೂ ಹೋಗಿ ಅಲ್ಲಿ ವಾಸ ಮಾಡುವುದು, ತಂದೆ ತಾಯಿ ಅವರ ಬಗ್ಗೆ ನಮ್ಗೇನು ಚಿಂತನೆ ಮಾಡಬೇಕಾಗಿಲ್ಲ ಅನ್ನುವ ರೀತಿಯಲ್ಲಿ. ಈ ರೀತಿಯಲ್ಲಿ ಕೌಟುಂಬಿಕ ಸಮಸ್ಯೆಗಳು ಇಲ್ಲಿ ದೊಡ್ಡದಾಗಿ ಬರ್ತಾ ಇರುವಾಗ ಈ ಜೀರ್ಣತೆಯ ವಿರುದ್ಧ, ಇಲ್ಲಿರುವ ಸಮಸ್ಯೆಯ ವಿರುದ್ಧ ಒಂದು ಬಲವಾದಂತಹ ಒಂದು ಕುಟುಂಬ ಸುಭದ್ರತೆಯನ್ನ ಕಾಪಾಡುವಂತಹ ಹೆಣ್ಮಕ್ಕಳ ಒಂದು ತಂಡ ಅನಿವಾರ್ಯವಾಗಿ ಕಾರ್ಯಾಚರಣೆ ಮಾಡಲೇಬೇಕಾಗಿದೆ. ಆದ್ದರಿಂದ ಮಹನೀಯರೇ, ತಂದೆ ತಾಯಿಗೆ ಹೆತ್ತವರಿಗೆ ಗೌರವ ಕೊಡುವಂತಹ, ಆ ಕುಟುಂಬವನ್ನು ಉಳಿಸಿಕೊಂಡು ಮುಂದೆ ಹೋಗುವಂತಹ ಜವಾಬ್ದಾರಿ ಖಂಡಿತವಾಗಿಯೂ ಹೆಣ್ಣಿನ ಮೇಲೆ ಇದೆ ಅನ್ನುವುದನ್ನು ಕೂಡ ನಾವಿಲ್ಲಿ ಮನವರಿಕೆ ಮಾಡುವ ವಿಚಾರವಾಗಿದೆ ಈ ಮಹಿಳೆಯರಿಗೆ ವಿದ್ಯಾರ್ಜನೆಯನ್ನು ನೀಡುವಾಗ. ಇನ್ನು ವಿಚಾರವಾಗಿ ನಾವು ಈ ಭೂಮಿಗೆ ಬರುವ ಮೊದಲೇ ನಮಗೆ ನಮ್ಮನ್ನು ಪ್ರೀತಿಸುವ ಇಬ್ಬರು, ನಾವು ಭೂಮಿಗೆ ಇನ್ನೂ ಬಂದಿಲ್ಲ, ಆದ್ರೂ ನಮ್ಮನ್ನು ಪ್ರೀತಿಸ್ತಾರೆ. ನಮ್ಮ ಕೈಕಾಲುಗಳು ಹೇಗಿವೆ, ನಮ್ಮ ನಮ್ಮ ರೂಪ ಹೇಗಿದೆ, ನಮ್ಮ ಬಣ್ಣ ಹೇಗಿದೆ, ನಾವು ಹೇಗಿದ್ದೇವೆ, ಯಾವುದನ್ನೂ ಕೂಡ ನೋಡದೆ ನಮ್ಮನ್ನು ಪ್ರೀತಿಸುವವರು ನಮ್ಮ ಹೆತ್ತವರು ಮಾತ್ರ, ತಂದೆ ತಾಯಿ ಮಾತ್ರ. ಹಾಗೆ ನಾವು ಮರಣ ಹೊಂದಿದ ನಂತರವೂ ಕೂಡ ಒಂದು ವೇಳೆ ಹೆತ್ತವರಿಗೆ ಮೊದಲಾಗಿ ನಾವು ಮರಣ ಹೊಂದಿದರೆ, ನೀವು ನೋಡಿದಿರಲ್ಲ, ಐವತ್ತ ಎರಡು ವರ್ಷಗಳ ಕಾಲ ಆರು ವರ್ಷ ಪ್ರಾಯದಲ್ಲಿ ತೀರಿಕೊಂಡಂತಹ ಆ ಮಗನ ಬಟ್ಟೆಯನ್ನ ಮನೆಯಲ್ಲಿ ಇಟ್ಟುಕೊಂಡು ಆ ತಾಯಿ ಏನ್ ಮಾಡ್ತಾಳೆ, ಆ ಮಗುವಿನ ಆ ಒಂದು ವಾಸನೆಯನ್ನ ಸವಿಯುತ್ತಾ ದಿನ ದೂಡ್ತಾಳೆ ಐವತ್ತ ಎರಡು ವರ್ಷಗಳ ಕಾಲ. ಆದ್ದರಿಂದ ಇಲ್ಲಿ ನಾವು ಮನವರಿಕೆ ಮಾಡಬೇಕಾದಂತಹ ವಿಚಾರ, ಹೆಣ್ಮಕ್ಕಳಿಂದ ಸಂಸ್ಕಾರವಿರುವ ಸಮಾಜವನ್ನ ನಾವು ಪಡೆಯಬಹುದು, ಒಳ್ಳೆಯ ಕುಟುಂಬವನ್ನ ನಾವು ಪಡೆಯಬಹುದು. ಅದು ಜವಾಬ್ದಾರಿ ಸಂಪೂರ್ಣವಾಗಿ ಹೆಣ್ಮಕ್ಕಳಿಗೆ ಇದೆ ಅನ್ನುವುದು ಕೂಡ ನಾವು ಮನವರಿಕೆ ಮಾಡಿ ಇಕ್ರಾಯಿನ ಸಂದೇಶ ಓದು ಅನ್ನುವುದಾಗಿದೆ. ಓದು ಅನ್ನುವ ಆ ಕಾರ್ಯವನ್ನ ಇಸ್ಲಾಂ ನಮಗೆ ಕಲಿಸಿಕೊಟ್ಟು ಕುರ್ಆನ್ ನಮಗೆ ಹೇಳಿದ್ದು ಪೆನ್ನು ಅನ್ನುವಂತಹ ಒಂದು ಸಂಗತಿಯನ್ನು. ಪೆನ್ನು ಅನ್ನುವುದು ಬರೆಯುವ ವಸ್ತು. ಅದು ಪೆನ್ನು ಆಗಬಹುದು, ಬಳಪ ಆಗಬಹುದು, ಪೆನ್ಸಿಲು ಆಗಬಹುದು. ಪೆನ್ನುಗಳಿಂದ, ಬಳಪದಿಂದ, ಅದೇ ರೀತಿ ಪೆನ್ಸಿಲ್ನಿಂದ ಬರೆಯುತ್ತಾ ಬರೆಯುತ್ತಾ ಅದೆಷ್ಟೋ ಸಾಹಿತ್ಯ ಭಂಡಾರಗಳನ್ನ, ಕಲೆಯನ್ನ ನಿರ್ಮಾಣ ಮಾಡಿದ ಮನುಷ್ಯ ಈ ಸೃಷ್ಟಿಕರ್ತನ ಬಗ್ಗೆ ಅರಿತು ಸಮಾಜದಲ್ಲಿ ಉತ್ತಮನಾಗಿ ಬೆಳೆದು ಅವನು ಸಮಾಜಕ್ಕೆ ಮಾದರಿಯಾಗಬೇಕೆನ್ನುವ ಆ ಸಂದೇಶ ಇಕ್ರಾಯಿನ ಸಂದೇಶವಾಗಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲಾ ಮಹನೀಯರ, ಉಸ್ತಾದರ, ಉಲಮಾ ನೇತಾರರ, ಅದೇ ರೀತಿ ಇಲ್ಲಿರುವ ಎಲ್ಲರ ಆ ಒಂದು ಸಮ್ಮುಖದಲ್ಲಿ ಹೇಳಬಯಸುವ ವಿಚಾರ, ಚಿಕ್ಕದರಲ್ಲಿ ನಾವು ಪೆನ್ಸಿಲ್ ಹಿಡಿದಾಗ ಆ ಪೆನ್ಸಿಲ್ನಲ್ಲಿ ಗುಣಗಳಿವೆ ಐದು. ಅದೇ ಪೆನ್ನಿನಲ್ಲಿಯೂ ಇದೆ, ಬಳಪದಲ್ಲಿಯೂ ಇದೆ. ಆಲೋಚನೆ ಮಾಡಲು ಗೆರೆ ಎಳೆದು ಎಳೆದು ನಾವು ಏನೆಲ್ಲೋ ಈ ಬದುಕಿನಲ್ಲಿ ನಾವು ಕಲೆಯನ್ನ ಕಲಿತೇವು, ಅದೇ ರೀತಿ ಶಿಕ್ಷಣವನ್ನ ಕಲಿತೇವು. ಕೊನೆಯದಾಗಿ ಎಲ್ಲ ಕಲಿತ ಮೇಲೆ ನಾವು ಏನಾಗ್ತೇವೆ ಅನ್ನೋದಾಗಿದೆ. ಚಿಕ್ಕದರಲ್ಲಿ ಒಂದು ಮಿಠಾಯಿ ಸಿಕ್ಕರೆ ಆ ಮಿಠಾಯಿಯನ್ನ ಪಡೆಯುವುದಕ್ಕೋಸ್ಕರ ನಾವು ಹಾತೊರೆಯುತ್ತೇವೆ, ಗಲಾಟೆ ಮಾಡ್ತೇವೆ, ಬೇರೆಯೊಬ್ಬರ ಮಿಠಾಯಿಯನ್ನ ಎಗರಿಸುವ, ಯಾಮಾರಿಸುವ ಪ್ರಯತ್ನ ಮಾಡ್ತೇವೆ. ಅದು ಚಿಕ್ಕದರಲ್ಲಿ. ಇನ್ನು ಬೆಳೆದು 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 ಇದನ್ನು ತ್ಯಾಗ ಮಾಡುವ, ನಮ್ಮದನ್ನು ಬೇರೆಯವರಿಗಾಗಿ ತ್ಯಾಗ ಮಾಡುವ ಆ ಒಂದು ಬದಲಾವಣೆ. ತಾಯಿ ನೋಡಿ, ತಾಯಿಯ ಬಗ್ಗೆ ಹೇಳುವುದಾದರೆ, mother be uneducated and educated, but she the best guide and last hope in the world when you failed. ತಾಯಿಯ ಬಗ್ಗೆ ಹೇಳೋದಾದರೆ ಅದ್ ಅಕ್ಷರ ಬೇಕಾಗಿಲ್ಲ, ಕಲಿಕೆ ಬೇಕಾಗಿಲ್ಲ, ವಿದ್ಯೆ ಬೇಕಾಗಿಲ್ಲ. ಆ ಚಿಕ್ಕದರಲ್ಲಿಯೂ ಆ ಮಕ್ಕಳು ಯಾವ ರೀತಿಯಲ್ಲಿ ಹಾತೊರೆಯುತ್ತಾರೆ ಮಿಠಾಯಿಯ ತಿನ್ನುವುದಕ್ಕೆ, ಬೇರೆಯೊಂದನ್ನು ಪಡೆಯುವುದಕ್ಕೋಸ್ಕರ. ಆದರೆ ತಾಯಿ ಹಾಗಲ್ಲ. ತಾಯಿ ಅಂದ್ರೆ ತನ್ನ ಮಕ್ಕಳು ತಿನ್ನುವುದನ್ನ ನೋಡಿ ಆನಂದಿಸುವ ಮನಸ್ಸು, ತನ್ನದನ್ನು ಬೇರೆಯವರಿಗೆ ಕೊಡುವ ಮನಸ್ಸು. ಅದೇನೆಂದರೆ ಆಯಿಷಾ ರಲಿಯಲ್ಲಾಹು ತಾಲಾ ಅನ್ಹಾ ನಬಿಯವರ ಬಳಿ ಬಂದು ಹೇಳ್ತಾರೆ, ಓ ನಬಿಯವರೇ, ನಾನಿನ್ನೊಂದು ಅಚ್ಚರಿಯನ್ನ ಕಂಡೆ. ಅದೇನೆಂದರೆ ಹಸಿದ ಎರಡು ಮಕ್ಕಳನ್ನ ಕೈಯಲ್ಲಿ ಹಿಡಿದು ನನ್ನ ಬಳಿ ಒಬ್ಬಳು ತಾಯಿ ಬರ್ತಾಳೆ. ಆ ಸಂದರ್ಭದಲ್ಲಿ ಮೂರು ಖರ್ಜೂರನ್ನು ಅವರಿಗೆ ನಾನು ಕೊಟ್ಟೆ, ತಾಯಿಗೊಂದು, ಇಬ್ಬರು ಮಕ್ಕಳಿಗೆ. ಆ ತಾಯಿ ಏನ್ ಮಾಡ್ತಾಳೆ, ಪ್ರಥಮವಾಗಿ ಆ ಎರಡು ಖರ್ಜೂರವನ್ನ ಎರಡು ಮಕ್ಕಳಿಗೆ ಕೊಟ್ಟು ಆ ಮಕ್ಕಳು ತಿನ್ನುವುದನ್ನ, ಹಸಿದ ಮಕ್ಕಳು ತಿನ್ನುವುದನ್ನ ನೋಡ್ತಾಳೆ. ಕೊನೆಯದಾಗಿ ಮೂರನೆಯ ಖರ್ಜೂರವನ್ನ ಹಸಿದ ತಾಯಿ ತಾನು ತಿನ್ನಲು ನೋಡುವಾಗ ಆ ಇಬ್ಬರು ಮಕ್ಕಳು ಬಲಕಡೆಯಿಂದ ಎಲಕಡೆಯಿಂದ ಆ ತಾಯಿಯನ್ನೇ ನೋಡ್ತಾರೆ. ಆವಾಗ ಆ ತಾಯಿ, ಹಸಿದ ತಾಯಿ ಆ ಖರ್ಜೂರವನ್ನು ತಿನ್ನದೆ ಆ ಮಕ್ಕಳಿಗೆ ಎರಡು ತುಂಡು ಮಾಡಿ ಹಂಚುತ್ತಾಳೆ. ಇಲ್ಲಿ ಧರ್ಮ, ಇಲ್ಲಿ ಮಾನವೀಯತೆ, ಇಲ್ಲಿ ಆಗಿದೆ ಮನುಷ್ಯ ಮತ್ತು ಪ್ರಾಣಿ ಮಧ್ಯೆ ಇರುವ ವ್ಯತ್ಯಾಸವನ್ನು ಅರಿಯಲು ಸಾಧ್ಯವಾಗುವುದು. ಹಸಿದು ಬೇರೆಯವರ ಹಸಿವನ್ನು ನೀಗಿಸುವ, ಅದೇ ರೀತಿ ತನ್ನ ಆಸೆ ಆಕಾಂಕ್ಷೆಗಳನ್ನ ಬೇರೆಯವರಿಗಾಗಿ ತ್ಯಾಗ ಮಾಡುವ ಅರಿವಿದ್ದರೂ ಅರಿವಿಲ್ಲದಿದ್ದರೂ ಸಾಧ್ಯವಾಗುವುದು ಅದು ತಾಯಿಗೆ ಮಾತ್ರ. ತಾಯಿಯಿಂದ ಪಡೆಯುವ ಆ ಒಂದು ಸುಂದರವಾದ ಸಂದೇಶ ಪ್ರವಾದಿಯವರು ಹೇಳ್ತಾರೆ, ಆ ತಾಯಿಗೆ ಸ್ವರ್ಗವಿದೆ. ಇದಾಗಿದೆ ನಾವು ಅರಿತುಕೊಳ್ಳಬೇಕಾದದ್ದು. ಆದ್ದರಿಂದ ಮಹಿಳೆಯರೇ, ಆ ತಾಯಿಯ ಬಗ್ಗೆ ಇವತ್ತು ಸನದುದಾನವನ್ನ ನೀವು ಸ್ವೀಕರಿಸಿದ್ದೀರಾ. ಸಮಾಜದಲ್ಲಿ ನೀವು ಕೂಡ ತಾಯಿಯ ಮನಸ್ಸಿನೊಂದಿಗೆ ಸಮಾಜವನ್ನು ತಿದ್ದುವ ಪ್ರಯತ್ನವನ್ನ ಮಾಡಬೇಕು. ಅದರಲ್ಲಿಯೂ ಕೂಡ ಸ್ವರ್ಗವು ಸಿಗುತ್ತದೆ ಅಂತ ಹೇಳುತ್ತಾ ನಾನು ನನ್ನ ಮಾತನ್ನ ಕೊನೆಗೊಳಿಸುತ್ತೇನೆ.